ಹೇ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋ ಯಾವ್ದ್ರ ಬಗ್ಗೆ ನಾನು ಹಾಕ್ತಾ ಇದ್ದೀನಿ ಟೈಟಲ್ ನೋಡಿ ಗೊತ್ತಾಗಿರಬೇಕು. ಸೊ ವಿಡಿಯೋ ತಡ ಮಾಡ್ದೇ ಸ್ಟಾರ್ಟ್ ಮಾಡೋಣ ನಟಿ. ಬಟ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವಿಡಿಯೋಲಿ ಯಾರು ನೀವಾಗಿ ಬಂದಿರಾ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಈ ವಿಡಿಯೋದೇನಪ್ಪ ಅಂದರೆ ನಿಮ್ಮ ಸ್ಕಿನ್ ಡಲ್ಟ್ ಆಗಿದೆ, ಪಿಂಪಲ್ಸ್ ಇದೆ, ರಿಂಕಲ್ಸ್ ಇದೆ, ಮತ್ತಂದರೆ ಟ್ಯಾನಿಂಗ್ ತುಂಬಾ ಆಗಿದೆ, ನಿಮ್ಮ ಸ್ಕಿನ್ ಫುಲ್ ಬ್ಲ್ಯಾಕ್ ಆಗಿದೆ. ಸೊ ಈ ಪ್ಯಾಕನ್ನು, ಮ್ಯಾಜಿಕಲ್ ಪ್ಯಾಕನ್ನು ನಿಮ್ಗೆ ಯಾರೂ ಹೇಳಲಿಕ್ಕಿಲ್ಲ. ಈ ಪ್ಯಾಕನ್ನು ನೀವು ನಿಮ್ಮ ಫೇಸಿಗೆ ಅಪ್ಲೈ ಮಾಡಿದರೆ ಸ್ವಲ್ಪ ಫುಲ್ ಜಾದು ಆಗಿಬಿಡುತ್ತೆ, ಎಲ್ಲ ಸ್ಕಿನ್ ಪ್ರಾಬ್ಲಮ್ ಸೆವೆನ್ ಡೇಸಲ್ಲಿ ಹೊರಟೋಗುತ್ತೆ. ಸೊ ಅದರಲ್ಲಿ ಏನು ತೊಗೋಬೇಕು ಅಂತ ಮುಂದೆ ವಿಡಿಯೋಲಿ ಗೊತ್ತಾಗುತ್ತೆ. ಬಟ್ ನಾನು ನೋಡಿ ನನ್ನ ಫೇಸ್ ಎಷ್ಟೊಂದು ಗ್ಲೋಯಿಂಗ್ ಕಾಣ್ತಾ ಇದೆ. ಇದ್ರಕ್ಕಿಂತನೂ ಗ್ಲೋಯಿಂಗ್ ನೀವು ಆ ಫೇಸ್ ಪ್ಯಾಕ್ ಹಚ್ಕೋದ್ರಿಂದ ಅದೇ, ಯಾಕಂದರೆ ನಾನು ಡೈಲಿ ಹಚ್ಕೋತೀನಿ, ಅದಕ್ಕಾಗಿ ಇದು ಇಷ್ಟೊಂದು ಗ್ಲೋಯಿಂಗ್ ಇರುತ್ತೆ. ಸೊ ಅದು ಹಚ್ಕೊಂಡ ಮೇಲೆ ಎಷ್ಟೊಂದು ಗ್ಲೋಯಿಂಗ್ ಕಾಣುತ್ತೆ ಅದನ್ನು ನೋಡೋಣ ಬನ್ನಿ. ಯಾಕಂದರೆ ನಾನು ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದ್ದೀನಿ, ಮಾರ್ನಿಂಗ್ ಫೇಸ್ ವಾಶ್ ಮಾಡ್ಕೊಂಡು ಅದ್ರ ಮೇಲೆ ನಾನು ಏನೂ ಅಪ್ಲೈ ಮಾಡಿಲ್ಲ ಅಂದರೂ ಕೂಡ ಇಷ್ಟೊಂದು ಕ್ಲೀನ್ ಮತ್ತಂದರೆ ಕ್ಲಿಯರ್ ಇದೆ, ನೋಡ್ಬೋದಾ? ಸೊ ಆ ಫೇಸ್ ಪ್ಯಾಕ್ ಹಚ್ಕೊಳ್ಳೋಣ ನೋಡಿ ಯಾವಾಗ ಹೆಂಗಾಗುತ್ತೆ ಅಂತ. ಖಂಡಿತ ಅದಕ್ಕೆ ಏನೇನು ಬೇಕಂತ ನೋಡ್ಕೊಂಡು ಬರೋಣ ಬನ್ನಿ. ಸೊ ಫ್ರೆಂಡ್ಸ್, ನಾನು ಈ ಥರ ಒಂದು ಚಿಕ್ಕ ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ನಾವು ಫೇಸ್ ಪ್ಯಾಕ್ ಮಾಡಬೇಕಂದ್ರೆ ನೀವು ಫಸ್ಟಿಗೆ ಫೇಸ್ ವಾಶ್ ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೊಂಡು ಬಿಡಬೇಕು. ಸೊ ಈ ಫೇಸ್ ಪ್ಯಾಕನ್ನು ಮಾಡಬೇಕಂದ್ರೆ ಫಸ್ಟ್ ಆಫ್ ಆಲ್ ಕಡ್ಲಿಟ್ಟು ಹಾಕ್ತಾಯಿದ್ದೀನಿ. ಕಡ್ಲಿಟ್ಟು ಅಂದಮೇಲೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತೆ, ಇದು ನನಗೆ ಗೊತ್ತಿದೆ, ಹಾಂ ಇದು ನಾನು ಯೂಸ್ ಮಾಡಿದ್ದೀನಿ, ಅವ್ರಿಗೆ ಗೊತ್ತಿದೆ ಮುಂದೆ ಏನಾಗ್ತಾರೆ. ಬಟ್ ಇದು ಇಲ್ಲಿಗೆ ಇದು ಒಂದೇ ಅಲ್ಲ, ಇಲ್ಲಿಗೆ ಸ್ಟಾಪ್ ಮಾಡಿ ನಿಮ್ಮ ಮೈಂಡ್ಸೆಟ್ಟಲ್ಲಿ ಏನು ಓಡ್ತಾ ಇದೆ ಅದು. ಸೊ ಇನ್ನೂ ಒಂದು ಇದೆ, ಅದು ಮ್ಯಾಜಿಕಲ್ ಪ್ಯಾಕ್ ಯೂಸ್ ಮಾಡೋಕ್ಕೆ ತುಂಬ ಏನು ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಎಂಡ್ ತನಕ ನೀವು ನೋಡಿ, ನೋಡಿದ್ಮೇಲೆ ನೀವು ಹಚ್ಕೊಂಡು ನೋಡಿದ್ಮೇಲೆ ಹಾಂ ಇದು ಡಿಫ್ರೆಂಟ್ ಇತ್ತು ಮತ್ತಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ ಅಂತ ಖಂಡಿತ ಹೇಳ್ತೀರಾ. So first of all second ಇದು ತೊಗೊಂಡಿದ್ದೀನಿ ನೋಡಿ. ಇವಾಗ ಇನ್ನೊಂದು ಏನಿದೆ ಅಂತ ತೋರಿಸ್ತೀನಿ. ಸೆಕೆಂಡ್ ಏನಪ್ಪ ಅಂದರೆ ಇಲ್ಲಿ ಗೋಧಿ ಹಿಟ್ಟು ತೊಗೋತಾ ಇದ್ದೀನಿ, ಒನ್ ಟೇಬಲ್ ಸ್ಪೂನ್ ಗೋಧಿ ಹಿಟ್ಟು. ಇದಕ್ಕೂ ಕೂಡ ತುಂಬ ಬ್ರೈಟ್ನಿಂಗ್ ಆಗುತ್ತೆ ನಿಮ್ಮ ಫೇಸು. ನಿಮಗೆ ಟ್ಯಾನ್ ನಿಮ್ಮ ಹ್ಯಾಂಡಲ್ಲಿ, ಫೇಸಲ್ಲಿ ಎಲ್ಲಾದರೂ ಇದ್ದರೂ ಕೂಡ ಇದು ಅಪ್ಲೈ ಮಾಡ್ಕೊಳ್ಳಿ ಈ ಪ್ಯಾಕನ್ನು, ತುಂಬ ಬೇಗನೆ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಇದೊಂದು ಸ್ಪೂನ್ ಅದೊಂದು ಸ್ಪೂನ್ ತೊಗೊಂಡಿದ್ದೀನಿ. ಮುಂದೆ ಮುಂದೆ ಸ್ವಲ್ಪ ಲೆಮನ್ ತೊಗೊಂಡಿದ್ದೀನಿ. ನಿಮಗೆ ನಿಮ್ಮ ಫೇಸ್ ತುಂಬ ಸೆನ್ಸಿಟಿವ್ ಇದೆ ಅಂದರೆ ನೀವು ಲೆಮನನ್ನು ಸ್ಕಿಪ್ ಮಾಡಿ, ಮತ್ತಂದರೆ ಅಲ್ಲಿ ಗುಲಾಬ್ ಜಲ್ ಯೂಸ್ ಮಾಡ್ಬೋದು. ಯಾಕಂದರೆ ನಿಮ್ಮ ಒಳಗಡೆ ಪಿಂಪಲ್ಸ್ ಮತ್ತಂದರೆ ಡರ್ಟನ್ನು ಲೆಮನ್ ಪೂರ್ತಿಯಾಗಿ ತೆಗೆದುಹಾಕುತ್ತೆ. ಸೊ ನಿಮ್ಮ ಸ್ಕಿನ್ ನಾರ್ಮಲ್ ಇದೆ ಅಂದರೆ ಖಂಡಿತ ಲೆಮನ್ ಯೂಸ್ ಮಾಡ್ಕೋಬೇಕು. ಇವಾಗ ಏನಿದೆ ಅಂದರೆ ಇದು ಸ್ವಲ್ಪ ಹಸಿ ಮಾಡ್ಕೋಬೇಕಂದ್ರೆ ಸ್ವಲ್ಪ ಕರ್ಡ್ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಸ್ವಲ್ಪ ಮಿಲ್ಕ್ ಯೂಸ್ ಮಾಡ್ಬೋದು. ಮಿಲ್ಕು ಕೂಡ ಚೆನ್ನಾಗಿರುತ್ತೆ, ಕರ್ಡ್ ಕೂಡ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ಇದು ಎರಡು ಇಲ್ಲ ಅಂದರೆ ನೀವು ರೋಸ್ ವಾಟರನ್ನೇ ಯೂಸ್ ಮಾಡ್ಕೋಬೋದು.
ಇವಾಗ ಇದಕ್ಕೆ ಚೆನ್ನಾಗಿ ಒಂದು ಪ್ಯಾಕ್ ಥರ ಚೆನ್ನಾಗಿ ಕಲಸೋಣ. ನೋಡಿ, ಈ ಥರ ಇದೆ. ರೋಸ್ ವಾಟ್ರ್ ನಾನು ಜಾಸ್ತಿನೇ ಹಾಕ್ಕೊಂಡಿನಿ ಕೂಡ, ಆದರೂ ಈ ಥರ ಇದೆ, ಸ್ವಲ್ಪ ಗಟ್ಟಿಯಾಗಿದೆ. ಸ್ವಲ್ಪ ನಾನು ಇಲ್ಲಿ ಮಿನರಲ್ಸ್ ವಾಟ್ರ್ ನೀರು ಹಾಕೋತಾ ಇದ್ದೀನಿ, ನೋಡ್ಬೋದಾ? ಇವಾಗ ಚೆನ್ನಾಗಿ ಅದಕ್ಕೆ ಮಿಕ್ಸ್ ಮಾಡೋಣ. ನಿಮ್ಮ ಬಾಡಿಯಲ್ಲಿ ಎಷ್ಟೊಂದು ಟ್ಯಾನ್ ಇದ್ದರೂ ಕೂಡ, ನಿಮ್ಮ ಫೇಸಲ್ಲಿ ಟ್ಯಾನ್ ಇದ್ದರೂ ಕೂಡ ತುಂಬ ತುಂಬ ಬೇಗ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಇವಾಗ ನೋಡಿ, ತುಂಬ ಚೆನ್ನಾಗಿ ಫೇಸ್ ಪ್ಯಾಕನ್ನು ರೆಡಿ ಇದೆ. ಇವಾಗ ನಮ್ಮ ಫೇಸಿಗೆ ಇಲ್ಲ ಹ್ಯಾಂಡಿಗೆ ಅಪ್ಲೈ ಮಾಡ್ಕೊಳ್ಳೋಣ. ಇವಾಗ ಏನಿದೆ ಅಂದರೆ ತುಂಬ ಚೆನ್ನಾಗಿ ಕ್ಲೀನಾಗಿ ಮುಖ ಕೂಡ ನಾನು ತಕ್ಕೊಂಡು ಬಿಟ್ಟಿದ್ದೀನಿ. ಈ ಪ್ಯಾಕನ್ನು ನಾವು ಇವಾಗ ಚೆನ್ನಾಗಿ ಈ ಫೇಸಲ್ಲಿ ಹಚ್ಕೊಳ್ಳೋಣ. ಒಂದು ಬ್ರಷಲ್ಲೇ ಕೂಡ ಹಚ್ಕೋಬೋದು, ಇಲ್ಲಾಂದರೆ ನಿಮ್ಮ ಹ್ಯಾಂಡ್ ಫಿಂಗರ್ಸಲ್ಲೇ ಹಚ್ಕೋಬೋದು. ಚೆನ್ನಾಗಿ ಈ ಥರ ಹಚ್ಕೊಬಿಡಿ ಪೂರ್ತಿಯಾಗಿ. ನೀವು ನಿಮ್ಮ ಹ್ಯಾಂಡಲ್ಲಿ ಇಲ್ಲ ಲೆಗ್ಸ್ ತುಂಬ ಬ್ಲ್ಯಾಕ್ ಆಗಿದೆ, ತುಂಬಾ ನಿಮಗೆ ಏನಂತಾರಲ್ಲ ಟ್ಯಾನಿಂಗ್ ಆಗಿದೆ ಅಂದರೆ ಖಂಡಿತ ಈ ಪ್ಯಾಕನ್ನು ನೀವು ಹಚ್ಕೊಂಡು ನೋಡಿ, ಇಷ್ಟೊಂದು ಬೆಳ್ಳಗಾತೀರ. ಸೆವೆನ್ ಡೇಸ್ ಚೆನ್ನಾಗಿ ಹಚ್ಕೊಂಡು ನಿಮ್ಮಲ್ಲಿ ನಿಮಗೆ ರಿಸಲ್ಟ್ ನೋಡೋಕ್ಕೆ ಸಿಗುತ್ತೆ. ಪೂರ್ತಿಯಾಗಿ ಹಚ್ಕೊಳ್ಳೋಣ ಇವಾಗ. ಸೊ ಇವಾಗ ಎಲ್ಲ ಫೇಸಿಗೆ ಚೆನ್ನಾಗಿ ಅಪ್ಲೈ ಮಾಡ್ಕೊಂಡಿನಿ. ಫಿಫ್ಟೀನ್ ಇಲ್ಲ ಟ್ವೆಂಟಿ ಮಿನಿಟ್ ಇದಕ್ಕೆ ಫುಲ್ ಡ್ರೈ ಆಗೋಕ್ಕೆ ಬಿಡೋಣ. ಸೊ ಆಮೇಲೆ ಫೇಸ್ ವಾಶ್ ಮಾಡ್ಕೊಂಡ್ಬಿಡೋಣ. ಸೊ ನಾನು ಇವಾಗ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದಾ ಎಷ್ಟೊಂದು ಕ್ಲೀನಾಗಿದೆ. ಸೊ ನೋಡಿ, ಇವಾಗ ಇವಾಗ ಎಷ್ಟೊಂದು ಕ್ಲೀನಾಗಿದೆ ನಿಮ್ಮ ಫೇಸನ್ನು. ನಿಮಗೆ ನ್ಯಾಚುರಲಾಗಿ ಹೈಲೈಟ್ ಹಚ್ಕೊಳ್ಳೋದು ಅವಶ್ಯಕತೆಯೇ ಇಲ್ಲ. ಇಷ್ಟೊಂದು ಕ್ಲೀನ್ ಮತ್ತಂದರೆ ನಿಮ್ಮ ಮುಖ ಅಷ್ಟೊಂದು ಹೊಳಿತಾ ಇದೆ. ಫಸ್ಟು ವಾಶಲ್ಲೇ ಇಷ್ಟೊಂದು ನಿಮ್ಮ ಚೇಂಜಸ್ ಅನಿಸುತ್ತೆ. ಸೊ ಸೆವೆನ್ ಡೇಸ್ ನೀವು ಹಚ್ಕೊಂಡ್ರೆ ನಿಮ್ಮ ಸ್ಕಿನಲ್ಲಿ ಎಷ್ಟೊಂದು ಡರ್ಟ್ ಪ್ಲಸ್ ಪಿಂಪಲ್ಸ್, ರಿಂಕಲ್ಸ್ ಮತ್ತಂದರೆ ಟ್ಯಾನಿಂಗ್ ಇಷ್ಟೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸೊ ನೀವೇ ನೋಡ್ಬೋದು ನನ್ನ ಫೇಸ್ ಎಷ್ಟೊಂದು ಕ್ಲೀನ್ ಅನ್ನಿಸ್ತಾ ಇದೆ, ನೋಡ್ಬೋದಣ್ಣ? ಇಷ್ಟೊಂದು ನೋಡ್ಬೋದಾ, ಎಷ್ಟೊಂದು ಹೊಳಿತಾ ಇದೆ. ರಿಯಲಿ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ನಿಮಗೆ ಏನು ಹಚ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ನ್ಯಾಚುರಲ್ ಆಗಿ ನಿಮ್ಮ ಮುಖ ಫುಲ್ ಹೈಲೈಟ್ ಮತ್ತಂದರೆ ಫುಲ್ ಪಿಂಕಿಶ್ ಆಗಿದೆ. ಸೊ ಈ ವಿಡಿಯೋ ಹೆಂಗೆ ಅನಿಸುತ್ತೆ ಖಂಡಿತ ಹೇಳಿ. ನೀವು ಇದ್ದೀರಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಖಂಡಿತ ಟ್ರೈ ಕೂಡ ಮಾಡ್ಕೊಳ್ಳಿ. Okay, bye bye.